Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮಗೆ ಫೈವ್ ತರ್ಟಿಗೆ ಮಾರ್ನಿಂಗ್ ಆಗಿದೆ. ಪಾಪು ಎದ್ದಿದ್ದಾನೆ ಆಲ್ರೆಡಿ. ಫೈವ್ ತರ್ಟಿಗೆ ಮಲ್ಕೊಂಡಿಲ್ಲ ಅವನು, ಪಕ್ಕದ ರೂಮಲ್ಲಿದ್ದಾನೆ, ಏನೋ ಕಿರ್ಚ್ತಾ ಇದ್ದಾನೆ. ಸರಿ, ನಾನು ಇವತ್ತು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I think ನನ್ನ ಫೇಸಲ್ಲಿ ಸ್ವಲ್ಪ ಪಿಂಪಲ್ ಮಾರ್ಕ್ ಏನಿದೆ, ಕಲೆಗಳಿದ್ವಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ನಾನು ಯಾವುದೇ ರೀತಿಯ ಒಂದು ಕ್ರೀಮನ್ನ ನಾನು ಅಪ್ಲೈ ಮಾಡ್ತಿಲ್ಲ, ಜಸ್ಟ್ ಒಂದೇ ಒಂದು ರೆಮಿಡಿನ ಟ್ರೈ ಮಾಡ್ತಿದ್ದೀನಿ. I think ನಿಮಗೆ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ಆವಾಗ ನಾನು ಶೇರ್ ಮಾಡ್ಕೊತೀನಿ. ಅಂತ ದೊಡ್ಡದೇನಲ್ಲ ಅದು, ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಫುಲ್ ಹೆಲ್ದಿ ಅಂತಲೇ ಹೇಳ್ಬೋದು. ನಮ್ಮ ಬಾಡಿಗೆ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲ್, ಕಾಮೆಂಟ್ ಮಾಡಿ ಹೇಳಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ಇವತ್ತು ಯಾವ ಥರ ಹೋಗುತ್ತೆ ನನ್ನ ಡೇ ಅನ್ನೋದು ನಾನು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಮತ್ತು ಸ್ವಲ್ಪ ಇವತ್ತು ಸ್ವಲ್ಪ ಕುಕ್ಕಿಂಗ್ ಎಲ್ಲ ಜಾಸ್ತಿ ಇರುತ್ತೆ. I think ನಾನು ಎಲ್ಲನೂ ಫುಲ್ ವಿಡಿಯೋ ಮಾಡ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊತೀನಿ. ರ್ಯಾಂಡಮ್ ಆಗಿ ಎಲ್ಲ ಮಾಡೋ ಥರದ್ದೇನೇನು ಸ್ಪೆಷಲ್ ಏನು ಮಾಡ್ತಾಯಿಲ್ಲ. ಇವಾಗಿನ್ನೂ ಸ್ವಲ್ಪ ಮುಖ ವಾಶೇ ಮಾಡಿಲ್ಲ ನಾನು, ಹಂಗೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾನು ಬೆಳಗ್ಗೆ ಎದ್ದು ಕಾಫಿನ ಕುಡಿಯಲ್ಲ, ರೇರು ತುಂಬಾ. ನನಗೆ ಇಷ್ಟ ಆಗಲ್ಲ ಬೆಳಗ್ಗೆ ಎದ್ದು ಕಾಫಿ ಕುಡಿಯೋದಕ್ಕೆ. ಬಿಸಿನೀರು ತೊಗೋತೀನಿ. ಇವಾಗಿದ್ದು ಸ್ವಲ್ಪ ಫ್ರೆಶನ್ ಅಪ್ ಆಗಿ ಅದಾದ ನಂತರ ಸ್ವಲ್ಪ ಟಿಫನ್ನ ತಿಂದು, ಇವಾಗಿನ ಸೆವೆನ್ ಓ ಕ್ಲಾಕ್ ಆಗಿದೆ. ಟಿಫನ್ ಇವತ್ತು ನಮ್ಮ ಮನೇಲಿ ರವೆ ದೋಸೆ ಮತ್ತು ಚಟ್ನಿ. ತಿನ್ನಬೇಕು, ಇನ್ನೂ ತಿಂದಿಲ್ಲ, ಇನ್ನೂ ಮಾಡಿಲ್ಲ. ಇವತ್ತು ಬೇಗನೆ ಹೊಟ್ಟೆ ಹಸಿತಾ ಇದೆ. ತಿಂದ್ಬಿಟ್ಟು ಇವತ್ತಿನ ಡೇ ಯಾವ ಥರ ಹೋಗುತ್ತೆ, ಏನಾಯ್ತು ಅನ್ನೋದನ್ನು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಮತ್ತು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ, ಅದ್ರ ಜೊತೆಗೆ ನನ್ನ ಕೂಡ ಸಪೋರ್ಟ್ ಮಾಡಿ. ಇವಾಗ ಪಕ್ಕದ ರೂಮಾಗ ಹೋಗಿ ನೋಡೋಣ ಬನ್ನಿ.
ನೀವು ಬೆಳೆ ಬೆಳಗ್ಗೆ ವಿಡಿಯೋ ಸಿಕ್ಕಿಲ್ಲ, ನಮ್ಮಿಬ್ಬರು ವಿಡಿಯೋ ಸಿಕ್ಕಿದ್ದು. ನಿಲ್ತೀನಿ ಬರೀ ತಕಳೆ, ನಿಲ್ಲಿಸ್ತೀನಿ ಬಂದೀವಿ ತಕಳೆ.
ಹಬ್ಬ ಅಂತಂದ್ರೇ ಅಥವಾ ಮನೇಲಿ ಏನಾದರೂ ಫಂಕ್ಷನ್ ಅಂತಂದ್ರೇ ಒಂದಷ್ಟು ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೋಗ್ಬಿಟ್ಟು ಮನೆಗೆ ಸ್ವಲ್ಪ ಹೂವು ಅದು ಏನೇನು ಬೇಕು ಅದೆಲ್ಲ ಹೋಗ್ಬಿಟ್ಟು ತೊಗೊಂಡು ಬಂದರು. ಬೆಳಗ್ಗೆ ಟಿಫನ್ಗೆ ಅಮ್ಮ ರವೆ ದೋಸೆ ಮತ್ತು ಚಟ್ನಿನ ಮಾಡಿದರು ಬೆಳಗ್ಗೆ. ನಾನು ಕೂಡ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡಿದ್ದೆ. ಆಮೇಲೆ ಮಲ್ಕೊಳ್ಳೋಕ್ಕಾಗಿಲ್ಲ. ಸರಿ, ಇನ್ನು ಅಮ್ಮ ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಏನೇನು ಬೇಕು, ಪಾಪು ಬೇರೆ ಮಲ್ಕೊಂಡಿದ್ನಲ್ಲ, ಸರಿ ಏನೇನು ಬೇಕು ಅದನ್ನೆಲ್ಲ ಸ್ವಲ್ಪ ಎತ್ತಿ ಇಟ್ಕೊಳ್ಳೋಣ, ಆಮೇಲೆ ಎಲ್ಲನೂ ಒಂದೇ ಸಲ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ, ಆಮೇಲೆ ಮರ್ತೋಗ್ಬಿಡುತ್ತೆ ಅಂತಂದ್ಬಿಟ್ಟು ಸ್ವಲ್ಪ ಇದು ದೀಪ ಮತ್ತು ಕಳ್ಸಕ್ಕಿಡೋ ಅಂಥ ಒಂದು ಒಂದಷ್ಟು ಐಟಮ್ಸ್ಗಳನ್ನೆಲ್ಲ ನಾನು ರೆಡಿ ಮಾಡಿ ಇಡ್ತಾಯಿದ್ದೆ.
ಏಕಂತಂದರೆ ಮತ್ತು ಅಡುಗೆ ಮಾಡೋದು ಬೇರೆ ಇತ್ತಲ್ಲ, ಸರಿ ಇನ್ನು ಲೇಟ್ ಆದರೆ ಆಮೇಲೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಒಂದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಎಲ್ಲ ಚಾಪ್ ಮಾಡೋದೆಲ್ಲ ಮಾಡಿರಲಿಲ್ಲ. ಏನೇನು ಬೇಕು ಅದನ್ನೆಲ್ಲ ಇದು ಮಾಡಿ ಎಲ್ಲನೂ ಒಂದು ಕಡೆ ಇಟ್ಬಿಟ್ರೆ ಬರೀ ಜಸ್ಟ್ ಚಾಪ್ ಮಾಡಿ ಕುಕ್ಕರ್ಗೆ ಹಾಕಿ ವಿಷಿಲ್ ಬರ್ಸೋದು, ಈ ಥರ ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇನ್ನು ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಮಾಡ್ಕೊಳ್ಳೋಕ್ಕಾಗಿದ್ದು, ಜಾಸ್ತಿ ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾಕಂದರೆ ಕೆಲಸ ಇರುತ್ತಲ್ಲ, ಕೆಲಸದ ಮಧ್ಯ ವೀಡಿಯೋನ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಸ್ವಲ್ಪ ಏನು ತಿಂಡಿ ಎಲ್ಲ ಮಾಡೋದಿತ್ತು. ಆ್ಯಕ್ಚುಲಿ ನಮ್ಮ ಕಡೆ ಇನ್ನೂ ಜಾಸ್ತಿ ತಿಂಡಿಗಳನ್ನ ಮಾಡ್ತಾರೆ. ನನಗೆ ಮಾಡೋಕ್ಕೆ ಬರೋದಿಲ್ಲ ಅಲ್ಲ, ಸೊ ಮಾಡೋಕ್ಕೆ ಬರೋದಿಲ್ಲ ಅಂತಲ್ಲ, ಮಾಡೋಕ್ಕೆ ಅಂತಂದರೆ ಅಷ್ಟೊಂದೆಲ್ಲ ಮಾಡ್ಕೊಂಡೆಲ್ಲ ಇರೋಕ್ಕಾಗಲ್ಲ. ಏನೇನು ಬೇಕು ಮಿನಿಮಲ್ಲಾಗಿ ಅಷ್ಟು ಮಾಡ್ಕೊತೀವಿ ನಾವು ಅಷ್ಟೇ. ಊರ ಕಡೆ ಅಂತಂದರೆ ಇನ್ನೂ ಚಕ್ಲಿ ಅದು ಇದು ಅಂತ ಏನೇನೇನೋ ಮಾಡ್ತಾರೆ, ಅದನ್ನೆಲ್ಲ ನಾವೇನು ಮಾಡಿಲ್ಲ. ಅದು ಈ ಸಲ ಸ್ವಲ್ಪ ಜಾಸ್ತಿನೇ ಆಯಿತು. ಲಾಸ್ಟ್ ಟೈಮು ಇದಕ್ಕಿಂತ ಅಂದರೆ ಲಾಸ್ಟ್ ಟೈಮ್ ಮಾಡಿರಲಿಲ್ಲ ನಾನು, ಪ್ರೆಗ್ನೆಂಟ್ ಇದ್ನಲ್ಲ, ಅದಕ್ಕಿಂತ ಲಾಸ್ಟ್ ಟೈಮ್ ಮಾಡಿದ್ವಿ. ಆವಾಗ ಇದಕ್ಕಿಂತ ಸಿಂಪಲಾಗೆ ಮಾಡಿದ್ವಿ. ಈ ಸಲ ಸಿಕ್ಕಿನುಂಡೆ ಮತ್ತು ವಡೆ ಅದು ಇದು ಎಲ್ಲ ಮಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ಅಕ್ಕ ಅಂತ ಇದ್ದರು, ನೆಕ್ಸ್ಟ್ ಟೈಮು ನೆಕ್ಸ್ಟು ಬರುತ್ತಲ್ಲ ಹಬ್ಬ, ಆವಾಗ ಇನ್ನೂ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕಜ್ಜಾಯ ಇದೆಲ್ಲ ಮಾಡಬೇಕು, ಅದನ್ನೆಲ್ಲ ಮಾಡೋಣ, ಒಂದು ದಿವಸ ರಜೆ ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾಯಿದ್ರು. ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಹೇಗೆ ನಾವು ಮಾಡಿಕೊಂಡು ಬಂದಿರ್ತೀವಿ ಪ್ರತಿ ಸಲ ಅದೇ ರೀತಿ ನಾವು ಮಾಡ್ಕೊಂಬರ್ಬೇಕಾಗತ್ತೆ. ಒಂದೊಂದು ಸಲ ಒಂದೊಂದು ಥರ ಚೇಂಜ್ ಮಾಡಬಾರ್ದು. ಅಂದರೆ ತಿಂಡಿಗಳೆಲ್ಲ ಕಂಪಲ್ಸರಿ ಮಾಡಲೇಬೇಕು. ಬಜ್ಜಿ, ಬೋಂಡ, ಒಂದಷ್ಟು ಪಲ್ಯಗಳು, ಅನ್ನ, ಸಾಂಬಾರು. ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ನಮ್ಮ ಹಸ್ಬೆಂಡ್ ಮನೆ ಕಡೆ ಮಂಡ್ಯ ಕಡೆ ಇದೇ ಥರ ಮಾಡ್ತಾರೆ. ಮಂಡ್ಯದವ್ರು ನಾರ್ಮಲಾಗಿ ನಾನ್ ವೆಜಿಟೇರಿಯನ್ ಮಾಡೋರು ಇರ್ತಾರೆ, ಅವರು ಇದಕ್ಕಿಂತ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತಾರೆ. ಬಟ್ ನಮ್ಮಮ್ಮ ಕಡೆ ಇಷ್ಟೊಂದೆಲ್ಲ ನಾವು ಮಾಡೋದೇ ಇಲ್ಲ. ಜಸ್ಟ್ ಏನು ವಡೆ ಮತ್ತು ಸಿಕ್ಕಿನುಂಡೆ ಎರಡೂ ಎಡಕುಲ್ ಮುಂದೆ ನಾವು ಇಟ್ಬಿಡ್ತೀವಿ. ಮತ್ತು ಅನ್ನ ಸಾಂಬಾರು ಮತ್ತೇನು ಮಾಡಿರ್ತೀವಿ ಅಡುಗೆ, ಅದನ್ನು ಇಡ್ತೀವಿ ಅಷ್ಟೇ. ಅದು ಬಿಟ್ಟು ಬೇರೆ ಇನ್ನೇನು ನಾವು ಮಾಡೋಕ್ಕೋಗಲ್ಲ. ತುಂಬಾ ಸಿಂಪಲ್ಲಾಗಿ ಇಲ್ಲಿ ಮಾತ್ರ ಈ ಥರ ಮಾಡ್ತಾರೆ. ಬಟ್ ಒಬ್ಬರೇ ಮಾಡೋದು ಅಂತಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ, ಒಬ್ಬರೇ ಮಾಡೋಕ್ಕಾಗೋದೇ ಇಲ್ಲ. ಸಿಂಪಲ್ಲಾಗಿ ಅನ್ನ ಸಾಂಬಾರು, ಪಲ್ಯಗಳು, ಬಜ್ಜಿ ಬೋಂಡ ಈ ಥರದ್ದೆಲ್ಲ ಮಾಡ್ಕೊಬೋದು. ಬಟ್ ಅದೇ ತಿಂಡಿ ಎಲ್ಲ ಮಾಡೋದು ಅಂದರೆ ಒಂದು ಎರಡು ದಿವಸ ಮೂರು ದಿವಸ ಅಂತಲೇ ಮಾಡ್ಕೊಂಡಿದ್ರೆ ಏನೂ ಆಗೋಲ್ಲ. ಆವತ್ತು ಎಲ್ಲ ಮಾಡಿ ಮಾಡೋದಂದರೆ ಕಷ್ಟ ಆಗುತ್ತೆ.
ಬಟ್ ನಮ್ಮ ಅಕ್ಕ ಬಂದಮೇಲೆ ಅಷ್ಟೊತ್ತಿನ ಮೇಲೆ ಸಿಕ್ಕಿನ ಉಂಡೆ ಅದೆಲ್ಲ ಮಾಡಿದ್ದು. ಆ್ಯಕ್ಚುಲಿ ಅದು ಮಾಡೋ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಇನ್ನೊಂದು ದಿವಸ ಹೇಳಿದ್ರು ಮಾಡೋ, ಅದನ್ನು ಮಾಡಿ ಇಟ್ಟಿರು, ಮಿಲ್ ಮಾಡಿಸ್ಕೊಂಬಂದಿರು ಅಂತಂದ್ಬಿಟ್ಟು. ಬಟ್ ಆದರೆ ಮಾಡ್ಸೋಕ್ಕಾಗಿಲ್ಲ, ಯಾಕಂದ್ರೆ ಒಂದು ಲೋಟ ಅಕ್ಕಿ ಎಲ್ಲ ಅವರು ಮಿಲ್ ಮಾಡಿಕೊಡೋದಿಲ್ಲ ಅಂದ್ಬಿಟ್ಟು ಇದರಲ್ಲೇ ಮಾಡ್ಕೊಂಬಿಡ್ಬೋದು ಅಂತಂದ್ಬಿಟ್ಟು, ಏನೋ ಮಿಕ್ಸಿಯಲ್ಲಿ ಮಾಡ್ಕೊಂಬಿಡ್ಬೋದು ಅಂತ ಸುಮ್ಮನಾದ್ವಿ. ಆಮೇಲೆ ಬಂದಮೇಲೆ ಮಾಡಿ ಒಂದು ಸ್ವಲ್ಪನೇ ಮಾಡಿದ್ದು, ಒಂದು ಲೋಟದಷ್ಟು ಮಾಡಿದ್ರೇ ಅದೇ ಒಂದು ನಲ್ವತ್ತೈವತ್ತು ಅಷ್ಟೊಂದು ಉಂಡೆಗಳಾಗುತ್ತೆ. ನಮ್ಮ ಕಡೆ ಅಂತೂ ನಮ್ಮ ಅಮ್ಮ ಮನೇಲಂತೂ ಒಂದು ಐದು ಸೇರು ಅಂತಂದರೆ ಐದು ಕೆ ಜಿ ಅಂದರೆ ಎಷ್ಟೊಂದು ಉಂಡೆಗಳಾಗಿರ್ತವೆ ಲೆಕ್ಕ ಹಾಕ್ಕೊಳ್ಳಿ. ನಮ್ಮ ಅಜ್ಜಿ ಹಂಗೆ ಮಾಡ್ತಾಯಿದ್ರು, ನಮ್ಮ ಆಂಟಿಯವ್ರು ಯಾರೂ ಮಾಡ್ತಾ ಇರ್ಲಿಲ್ವಲ್ಲ, ಅದರಿಂದ ಒಬ್ಬೊಬ್ಬರಿಗೆ ಒಂದು ಇನ್ನೂರು ಉಂಡೆ ಆ ಥರ ಕೊಡ್ತಾಯಿದ್ರು. ಮತ್ತು ಮೆನು ಏನೇನಿದೆ ಅಂತಂದರೆ ಅನ್ನ, ಸಾಂಬಾರು, ಅವಲಕ್ಕಿ, ಸಾರಿ ಚಿತ್ರಾನ್ನ, ಹೆಸ್ರುಬೇಳೆ, ಮತ್ತು ಕೋಸಂಬರಿ, ಮತ್ತು ಆಲೂಗೆಡ್ಡೆ ಪಲ್ಯ, ಬೀನ್ಸ್ ಪಲ್ಯ, ಕ ಮತ್ತು ಕ್ಯಾಬೇಜ್ ಪಲ್ಯ, ಬೀಟ್ರೂಟ್ ಪಲ್ಯ, ಬಜ್ಜಿಗಳು, ಬೋಂಡಗಳು, ಆಮೇಲೆ ಅನ್ನ ಸಾಂಬಾರು ಅಷ್ಟೇ, ಇನ್ನೇನೂ ಇಲ್ಲ. ಆಮೇಲೆ ಇನ್ನೂ ಒಂದಷ್ಟು ಚಟ್ನಿ ಅದು ಇದು ಎಲ್ಲ ಇತ್ತು, ಅದೆಲ್ಲ ಮಾಡಿಲ್ಲ. ಸರಿ ಸಾಕು ಇಷ್ಟೇ, ಇದನ್ನೇ ಯಾರು ತಿಂದು ಖಾಲಿ ಮಾಡ್ತಾರೆ. ಬಟ್ ಮಾಡಿದ್ದು ಪ್ರತಿಯೊಂದು ಐಟಮ್ಸು ನಾ ರಾತ್ರಿ ಏನೂ ಉಳಿದಿಲ್ಲ, ಎಲ್ಲ ಖಾಲಿ ಆಯಿತು. ಎಲ್ಲರೂ ಕೂತ್ಕೊಂಡು ಎಲ್ಲ ತಿಂದು ಲಾಸ್ಟ್ ಎಲ್ಲ ಖಾಲಿಯಾಗಿ, ಈ ಹಬ್ಬದಲ್ಲಿ ನಮ್ಮ ಮನೆಯವ್ರು ಬಿಟ್ಟು ಹೊರಗಿನವ್ರಿಗಾದ್ರೂ ಒಂದು ನಾಲ್ಕು ಜನಕ್ಕಾದರೂ ಊಟ ಹಾಕಬೇಕಂತೆ. ಆವಾಗಲೇ ಈ ಒಂದು ಹಬ್ಬ ಮಾಡಿದ್ದಕ್ಕೆ ಇದು ಏನು ಹಬ್ಬ ಮಾಡಿ ಈ ಹಬ್ಬ ಮಾಡೋದು ಪುಣ್ಯ ಬರುತ್ತಂತೆ, ಏನೋ ಹಂಗೆ ಹೇಳ್ತಾರೆ. ನೀವು ಈ ಥರ ಹಬ್ಬ ಮಾಡ್ತೀರಾ ಏನು ಎತ್ತ ಅಂದ್ಬಿಟ್ಟು ಸೆಲೆಬ್ರೇಷನನ್ನು ಯಾವ ಥರ ಇತ್ತು ಅಂತಂದ್ಬಿಟ್ಟು ಹೇಳಿ. ತುಂಬ ಎಲ್ಲರ ಮನೆ ಕಡೆ ಆಲ್ಮೋಸ್ಟ್ ಅಲ್ಲಿ ಮಾಡೇ ಮಾಡ್ತಾರೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.